ನಮ್ಮದು ಸರ್ಕಾರ ಯೋಜನೆಗಳು ನಿಮ್ಮವು, ನಾವು ನಿಮ್ಮ ಸೇವೆಗಾಗಿ ಬಂದಿರುತ್ತೇವೆ ಎಂದು ಎಸ್ಬಿಐ ಬ್ಯಾಂಕ್ ವ್ಯವಸ್ಥಾಪಕರಾದ ಚಂದ್ರಶೇಖರ್ ಅವರು ತಿಳಿಸಿದ್ದಾರೆ. ಪಾವಗಡ ತಾಲೂಕಿನ ಕೊಡಮಡುಗು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದ ಕುರಿತು ನಬಾರ್ಡ್ ವತಿಯಿಂದ ಏರ್ಪಡಿಸಿದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದ್ದಾರೆ.
ಪ್ರಕಾಶ್ ಸರ್ AGM ಅವರು ಬರಬೇಕಾಗಿತ್ತು. ಇದು ಇಲ್ಲಿವರೆಗೂ ಗ್ರಾಮಾಂತರ ಮಟ್ಟದಲ್ಲಿ ಈ ವಿಕಸಿತ ಭಾರತ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ವಿ. ಪ್ರಪ್ರಥಮವಾಗಿ ಪಾವಗಡದಲ್ಲೇ ಮಾಡಿದ್ವಿ ನಾವು. ತದನಂತರ ಈಗ ಇತ್ತೀಚೆಗೆ ಬಂದಿರುವ ವರದಿ ಪ್ರಕಾರ ಸಿಟಿ ಬ್ರಾಂಚ್ ಸಿಟಿಗಳಲ್ಲೂ ಕೂಡ ಮಾಡಬೇಕು ಅಂತೇಳಿ ಬಂದಿದೆ. ಸೊ ಹಾಗಾಗಿ ಅದರ ಬ್ಯುಸಿ ಮೀಟಿಂಗ್ ಶೆಡ್ಯೂಲ್ನಲ್ಲಿ DC ಜೊತೆ ನಮ್ಮ AGM Shri Prakash ಅವರು ಮೀಟಿಂಗ್ನಲ್ಲಿರೋದ್ರಿಂದ ಅವರು ಬರೋಕ್ಕಾಗಲಿಲ್ಲ. ಸೊ ಅವರ ಅನುಪಸ್ಥಿತಿಯಲ್ಲಿ ನಾನು ಈ ಕಾರ್ಯಕ್ರಮವನ್ನು ನಿರ್ವಹಿಸಬೇಕಾಗಿ ಬಂತು. ಈ ಕಾರ್ಯಕ್ರಮದ ಉದ್ದೇಶ ವಿಕಸಿತ ಸಂಕಲ್ಪ ಯಾತ್ರೆಯನ್ನು ಪ್ರಧಾನಮಂತ್ರಿಗಳ ಸ್ಕೀಮ್ಸ್ಗಳು ತುಂಬ ಇವೆ. ಆ ಒಂದು ಸ್ಕೀಮ್ಸ್ಗಳು ಪ್ರಚುರಪಡಿಸ್ತಕ್ಕಂಥದ್ದು, ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಇದಾಗಿರುತ್ತೆ. ಈಗಾಗಲೇ ನಾವು ಬ್ಯಾಂಕರ್ಗಳು ಈ ಒಂದು ಪ್ರಧಾನಮಂತ್ರಿ ಸ್ಕೀಮ್ಸ್ಗಳನ್ನ ಕೊಡ್ತಾ ಬಂದಿದ್ದೀವಿ. ಸೊ ಇದರಲ್ಲಿ ಸುಮಾರು ಜನ ಇದರ ಸದುಪಯೋಗನ ಪಡಿಸ್ಕೊಂಡಿದ್ದಾರೆ. ಬಟ್ ಇದು ಇತ್ತೀಚಿನ ಕಳೆದ ನವೆಂಬರ್ 15ನೇ ತಾರೀಕಿಂದ ಈ ಒಂದು ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದಾರೆ. ಜನಗಳಿಗೆ ಇದರ ಸೌಲಭ್ಯ ತಲುಪಬೇಕು, ಇದರ ಅರಿವು ಮೂಡಬೇಕು, ಬ್ಯಾಂಕ್ಗಳಿಗೆ ಬಂದು ನೀವು ಸಾಲ ಸೌಲಭ್ಯಗಳನ್ನ ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಕೂಡ ಈ ಪ್ರಧಾನಮಂತ್ರಿಯವರ ಪ್ರಾತ್ಯಕ್ಷತೆಯ ಮೂಲಕ ಹಾಗೂ ರೈತರಿಗೆ ಡ್ರೋನ್ ಮುಖಾಂತರ ಔಷಧಿಯನ್ನು ಹೆಚ್ಚು ಎಕರೆಗಳು ಹೊಂದಿರತಕ್ಕಂಥವ್ರಿಗೆ ಸಿಂಪಡಿಸುವುದರ ಮುಖಾಂತರ, ಸೊ ಹೀಗೆ ಒಂದು ಪ್ರತಿಯೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರತಕ್ಕಂಥದ್ದು, ಯೋಜನೆಗಳು ಜಾರಿಗೆ ಬಗ್ಗೆ ಕೇಂದ್ರ ಸರ್ಕಾರದಿಂದ ಜಾರಿಗೆ ಬಂದಿರತಕ್ಕಂಥ ಕಾರ್ಯಕ್ರಮಗಳನ್ನ ಜನಗಳಿಗೆ ತಲುಪಿಸ್ಬೇಕು, ಹಳ್ಳಿ ಜನಗಳಿಗೆ ತಲುಪಿಸ್ಬೇಕು, ಪ್ರತಿಯೊಬ್ಬರಿಗೂ ಅದರದ ಸದುಪಯೋಗ ಪಡಿಸ್ಕೊಂಡು ಅವರ ಜೀವನ ಮಟ್ಟವನ್ನು ಉತ್ತಮಪಡಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದು ಕೊಡಮಡುಗು ಗ್ರಾಮ ಪಂಚಾಯಿತಿ ನಮ್ಮ ಭಾರತೀಯ ಸ್ಟೇಟ್ ಬ್ಯಾಂಕ್ ಪಾವಗಡ ಶಾಖೆಗೆ ಲಿಮಿಟ್ಗೆ ಬರುತ್ತೆ. ಸೊ ಆದ್ದರಿಂದ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರಿ. ಮತ್ತು ಈ
ಇನ್ನು ಇದೇ ಒಂದು ಕಾರ್ಯಕ್ರಮದಲ್ಲಿ ಡ್ರೋನ್ನಿಂದ ಔಷಧ ಸಿಂಪಡಿಸುವ ಒಂದು ಕಾರ್ಯಾಗಾರ ಬಗ್ಗೆ ರೈತರಿಗೆ ವಿವರಣೆಯನ್ನು ತಿಳಿಸಲಾಯಿತು. ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆಗಳಾದ ಮುದ್ರಾ, ಜನಧನ್, PM Vishwakarma, Atal ಪಿಂಚಣಿ ಯೋಜನೆ ಮತ್ತಿತರ ಯೋಜನೆಗಳ ಬಗ್ಗೆ ಬ್ಯಾಂಕ್ ಮ್ಯಾನೇಜರ್ ತಿಳಿಸಿದ್ದಾರೆ. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಕೊಡಮಡುಗು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಡಿಬಕ, PDO Vijaykumar, ಬ್ಯಾಂಕ್ನ ಕೋಆರ್ಡಿನೇಟರ್ ವೆಂಕಟಾಪುರದ ನಾಗಲಕ್ಷ್ಮಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಒಂದು ನಿಮಿಷ. ಪಾವಗಡ ಪಟ್ಟಣದ ಶ್ರೀ ವೇಣುಗೋಪಾಲ ಸ್ವಾಮಿ ವಿದ್ಯಾಪೀಠ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಪಾವಗಡದ ರೋಟರಿ ಕ್ಲಬ್ ವತಿಯಿಂದ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಗಿದೆ. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಿ ಬಳಿಕ ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಸತ್ಯ ಲೋಕೇಶ್ ಅವರು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕ ಮಾತುಗಳನ್ನಾಡಿದ್ದಾರೆ.
ಅಲ್ವಾ, ನಾವು ಎಲ್ಲ ಕನ್ನಡದಲ್ಲಿ ಓದಿರ್ತಕ್ಕಂಥವ್ರೆ. ಸೊ ನೀವು ಹಾಗಾಗಿ ಕನ್ನಡ ಮೀಡಿಯಮ್ ಅಂತ ಏನು ತಿಳಿಯೋದು ಬೇಡ. ಅವರು ಕಾನ್ವೆಂಟ್ನವರೆಲ್ಲ ಏನು ಕೈ ಶೂ ಬೂಟು ಅವು ಇವು ಹಾಕೊಂಡು ಕೋಟ್ ಹಾಕೊಂಡು ಹೋಗ್ತಾರೆ, ಸೂಟು ಟೀ ಶರ್ಟು ಬೂಟು ಅಂದು ಅಂತಾರೆ. ಏನಿಲ್ಲ, ಅದರಲ್ಲಿ ಏನಿರಲ್ಲ. ಬಟ್ ನೀವು ಓದ್ತಿರಲ್ವಾ, ಮುಂದೆ ಬರೋದು ಮುಂದಕ್ಕೆ ಅಂತ ಹೇಳ್ತಾ ಮುಂದೆ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತೀವಿ. ನನ್ನ ಒಂದು ಕರೆ ಮೇರೆಗೆ ಇವತ್ತೆಲ್ಲರೂ ಬಂದಿದ್ದಾರೆ, ಭಾಳ ಖುಷಿ ಆಗ್ತಾ ಇದೆ. ನಮ್ಮ ಸಾಹುಕಾರರು ಯಾರು, ಶಾಶ್ವತ ಉಪಾಧ್ಯಕ್ಷರು ಪ್ರಮೋದ್ ಕುಮಾರ್ ಅವರು, ಏ ಬರ್ತೀನಿ ಕಣ ನೀನು ಕರೆದ ಮೇಲೆ ಅಂತ ಅಂದರು. ನಮ್ಮ ಶ್ರೀಧರ್ ಗುಪ್ತ ಅವರು, ನಮ್ಮ ಗುರುಗಳು ಅಂತರ್ಗಂಗೆ ಶಂಕರಪ್ಪ ಅವರು, ನಮ್ಮ ಪ್ರಭಾಕರನ್ ಅವರು, ನಮ್ಮ ಗುರುಗಳು ಎಲ್ಲ ಮಾಡಿ ಕಾರ್ಯಕ್ರಮ ಮಾಡಿ ಅಂತ ಅಂದರು. ಭಾಳ ಖುಷಿ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ. ಹೆಣ್ಣು ಮಕ್ಕಳ ವೇಣುಗೋಪಾಲ ಶಾಲೆಯಲ್ಲಿ ಪ್ರೌಢಶಾಲೆ ಮಕ್ಕಳಿಗೆ ಕೊಡ್ತಾ ಇರ್ತಕ್ಕಂಥ ನಮಗೂ ಒಂದು ಸಾರ್ಥಕ ಆಗ್ತಾ ಇದೆ. ಯಾವತ್ತೇ ಯಾವುದೇ ಕಾರ್ಯಕ್ರಮ ಮಾಡಬೇಕು ಅಂದರೂ ಸಹ ನಿಮ್ಗೆ ಯಾರು ಎಲ್ಲ ಶಿಕ್ಷಕರು welcome ಮಾಡ್ತೀರಾ, ಸ್ವಾಗತ ಮಾಡ್ತೀರಾ. ನಮ್ಮ ವೇಣುಗೋಪಾಲ ನಮ್ಮ ಇವರಂದರು ಸಾರಂತ ದಾನಪ್ಪರಂದು, ನೀವು ಎನಿ ಟೈಮ್ ಬನ್ನಿ ಸರ್, ನಿಮ್ದು ಯಾವುದೇ ಕಾರ್ಯಕ್ರಮ ಮಾಡಿ ನಾನು ಅವಕಾಶ ಮಾಡಿಕೊಡ್ತೀನಿ ಅಂತ ಅಂತಾರೆ. ಲಾಸ್ಟ್ ಇಯರ್ ಕನ್ನಡ ಸಂಸ್ಕೃತಿ ಇಲಾಖೆದ ಒಂದು ಕಾರ್ಯಕ್ರಮ ಮಾಡಿದ್ವಿ, ನೀವು ಇದ್ರಲ್ವಾ, ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದ್ರಿ. ನೀವು ಸಮೇತ ಕೆಲವೆಲ್ಲ ವೀರಗಾಸೆ ಎಲ್ಲ ಕಾರ್ಯಕ್ರಮ ಮಾಡಿದ್ರಿ, ಭಾಳ ಖುಷಿ ಆಗುತ್ತೆ ನಿಜವಾಗ್ಲೂ. ನೀವು ಏನು ನಮ್ಮ ಕಮಲ್ ಬಾಬು ಮತ್ತು ದಂಪತಿಗಳು ಅವರ ಒಂದು 60ನೇ ವರ್ಷದ ಹುಟ್ಟುಹಬ್ಬ ಮತ್ತು ಮದುವೆ ಸಂಭ್ರಮ, 36ನೇ ವರ್ಷದ ಕಾರ್ಯಕ್ರಮ ಮಾಡಿಕೊಂಡು ಅದನ್ನು ಬಂದಿರ್ತಕ್ಕಂಥದ್ದು ಏನು ಕಾಣಿಕೆಯನ್ನು ಈ ರೀತಿ ಕೊಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಬೇರೆ ಬೇರೆ ರೀತಿಯವರು ಅವರು ಆಚರಣೆ ಮಾಡಿಕೊಂಡ ಸಂದರ್ಭದಲ್ಲಿ ಒಂದಷ್ಟು ಅನುಕೂಲ ಆಗುತ್ತೆ ಸಮಾಜಕ್ಕೆ ಅಂತ ಹೇಳ್ತಾ, ಆ ದಂಪತಿಗಳಿಗೆ ಆಯುರ ಆರೋಗ್ಯ ಐಶ್ವರ್ಯ ದಯಪಾಲಿಸಲಿ ಅಂತ ನೀವೆಲ್ಲರೂ ಶುಭ ಕೋರ್ಲಿ ಅಂತ ಕೇಳ್ತಾ ನಮಗೆ ಅವಕಾಶ ಮಾಡ್ತಾರೆ.
ಇನ್ನು ಕಲಿಕಾ ಸಾಮಗ್ರಿಗಳ ದಾನಿಗಳು ಹಾಗೂ ರೋಟೇರಿಯನ್ ಕಮಲ್ ಬಾಬು ಅವರು ವಿದ್ಯಾರ್ಥಿಗಳ ಕುರಿತು ಮಾತನಾಡಿದ್ದಾರೆ.
ಆ ಒಂದು ಕಾನ್ಸೆಪ್ಟಲ್ಲಿ ನಾನು ಆವತ್ತಿಂದ ಅನ್ಕೋತಿದ್ದೆ, ಮುಂದೆ ಬರ್ತಾ ಬರ್ತಾ ಏನಾದರೂ ಅಳಿಲು ಸೇವೆ ಮಾಡ್ತಾ ಹೋಗ್ಬೇಕು ಸಮಾಜಕ್ಕೆ. ನಾವು ಸಮಾಜಕ್ಕೆ ಏನು ಸಂಪಾದನೆ ಮಾಡ್ತೀವಿ, ಪ್ರತಿಯೊಬ್ಬರು ಅವ್ರ ಕೈಲಾದಷ್ಟು ಸಂಪಾದನೆ ಮಾಡ್ತೀವಿ. ಒಂದು 5% ಅಷ್ಟು ಪಕ್ಕ ಇಟ್ಬಿಟ್ಟು ಸಮಾಜಕ್ಕೆ ಸಣ್ಣದಾಗಿ ಮಾಡ್ತಾ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ಆಸೆ ಇತ್ತು. ಅದೇ ರೀತಿಯಲ್ಲಿ ನಮ್ಮ ರೋಟರಿ ಕ್ಲಬ್ ಆಗಲಿ, ನಮ್ಮ YSH ಅವರಾಗಲಿ, ನಮ್ಮ ಪ್ರಭಾಕರ್, ನಮ್ಮ ಸ್ನೇಹಿತರೆಲ್ಲರೂ ಸಪೋರ್ಟ್ ಕೊಟ್ಕೊಂಡು ಎಲ್ಲರೂ ಸಮಾಜಕ್ಕೆ ಏನಾದರೂ ಮಾಡ್ತಾ ಹೋಗಲಿ ಅಂತ ಹೇಳ್ಬಿಟ್ಟು ಇಂಥ ಕಾರ್ಯಕ್ರಮಗಳು ಮಾಡ್ತಾ ಎಂಕರೇಜ್ ಮಾಡ್ತಾ ಇದ್ದಾರೆ. ಆ ಒಂದು ರೇಟಲ್ಲಿ ನನ್ನಷ್ಟು ನಾನೇ ಬಂದ್ಬಿಟ್ಟು ನಾನು ಕೊಡ್ತೀನಿ ಅಂದರೆ ಯಾರೂ ಇದು ಮಾಡೋಲ್ಲ. ಆ ರೋಟರಿ ಕ್ಲಬ್ಬಲ್ಲಿ ನಮ್ಮ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಇದೆ, ಅದರಲ್ಲಿ ನಾನು ಅಧ್ಯಕ್ಷನಾಗಿದ್ದೀನಿ. ಅದ್ರ ಮೂಲಕ ಆಗಲಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಮೂಲಕ ಆಗಲಿ, ಈಗ ಸಂಘ ಸಂಸ್ಥೆಗಳ ಜೊತೆಗೂಡಿ ಕೊಟ್ಟಾಗ ಅದಕ್ಕೊಂದು 4 ಜನಕ್ಕೆ ಗೊತ್ತಾಗುತ್ತೆ. ಮತ್ತು ನಿಮಗೂ ಕೂಡ ನಿಮ್ಮಂಗೆ ನಾವು ಇದ್ದಿದ್ದವಾಗ ನಮಗೆ 10 ಪೈಸೆ ಕೊಡಬೇಕು ಅಂದರೆ ಕಷ್ಟ, ಒಂದು 5 ಪೈಸೆ 10 ಪೈಸೆ ಒಂದು ಭಾರಿ ಕಷ್ಟ ಇರೋದು ಸಿಗೋದು. ನಿಮ್ಗೆ 1 ರೂಪಾಯಿ ಅದೇ ಕಷ್ಟ. ಇವತ್ತು ಸಾವಿರಾರು ರೂಪಾಯಿ ಡೊನೇಟ್ ಮಾಡೋಕ್ಕೆ ಮನಸ್ಸು ಬರುತ್ತೆ. ನಿಮಗೂ ನಾಳೆ ಒಂದು ದಿವಸ ಅದೇ ಶಕ್ತಿ ಬರುತ್ತೆ. ನಮ್ಮ ಗುರುಗಳು ಕೂಡ YSH ಅವರು ಅದೇ ಹೇಳಿದ್ದು, ಎಲ್ಲ ರೀತಿಯಲ್ಲೂ ಕೂಡ ಈ ಸ್ಟೇಜಲ್ಲಿ ಪ್ರತಿಯೊಂದು ಕಡೆನೂ ನಿಮಗೆ ಮೆಸೇಜ್ ಬರ್ತಾ ಇದೆ, ಯಾವ ಥರ ಏನು ಹೆಣ್ಮಕ್ಳು ಯಾವುದೇ ಅಲ್ಲಿ ಇದಲ್ಲ ಅಂತ ಹೇಳ್ಬಿಟ್ಟು ಕಡಿಮೆ ಅಲ್ಲ, ಎಲ್ಲ ರಂಗಗಳಲ್ಲೇನು ಕೆಲಸ ಮಾಡ್ತಾರೆ.
ಈ ಒಂದು ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ನ ಉಪಾಧ್ಯಕ್ಷರಾದ ಪ್ರಮೋದ್ ಕುಮಾರ್ ಅವರು ಮಾತನಾಡಿದ್ದು, ವಿದ್ಯಾರ್ಥಿಗಳು ಪ್ಲಾಸ್ಟಿಕ್ ಬಳಕೆಯನ್ನ ನಿಷೇಧಿಸುವಂತೆ ಇದೇ ವೇಳೆ ಅವರು ಕರೆ ನೀಡಿದರು.
ಸಾಧನೆ ಒಂದು ಮಾಡಬೇಕು, ಒಂದು ಕೊಡುಗೆ ನನ್ನಿಂದ ಇರಲಿ ಅಂತ, ಸಮಾಜಕ್ಕಾಗಲಿ ಹುಡುಗರಿಗಾಗಲಿ ಒಂದು ಕೊಡುಗೆ ಅನ್ನೋದು ಬೇಕಾಗುತ್ತೆ. ಅದು ಯಾವ ರೂಪದಲ್ಲಿ ಶುರುವಾಯಿತು ಅಂತ ಹೇಳಿದ್ರೆ, ಒಂದು ಕಾಣಿಕೆಗೆ ಡಬ್ಬ ಇಟ್ಟು ಹಾಕಿ ಅಂತ ಹೇಳಿದ್ರು. ಆ ಕಾಣಿಕೆ ಹಾಕಿದ್ರು ಜನ, ಆ ಕಾಣಿಕೆನ ತಂದು ನಿಮಗೆ ಅರ್ಪಿಸಿದ್ರು.
ಇದು ಈ ಲಿಂಕು ನಮ್ಮಲ್ಲಿ ಆ ಮನೋಭಾವ ಬೆಳ್ಕೊಂಡು ಹೋಗ್ತಾ ಇರಬೇಕು. ಈಗ ನಾವು ನಿಮಗೆ ಒಂದು ಕೊಡುಗೆ, ನಿಮ್ಮಿಂದ ಒಂದು ಕೊಡುಗೆ ನಾವು ನಿರೀಕ್ಷಿಸ್ತೇವೆ. ಸುಮ್ಮನೆ ಕೊಡುಗೆ ಕೊಟ್ಟು ಸುಮ್ಮನೆ ಇರೋದಿಲ್ಲಲ್ವಾ? ಬ್ಯಾಂಕಲ್ಲಿ ಸುಮ್ಮನೆ ಸುಮ್ಮನೆ ದುಡ್ಡು ಯಾರು ಇಡೋದಿಲ್ಲಲ್ವಾ? ಬಡ್ಡಿ ಕೊಡ್ತೀನಿ ಅಂದರೆ ಮಾತ್ರನೇ ಬ್ಯಾಂಕಲ್ಲಿ ದುಡ್ಡು ಇಡೋದು. ಒಂದು ತಿಳ್ಕೊಳ್ಳಿ, ಕೊಡುಗೆ ತಗೊಂಡಿರೋದ್ರ ಅದೇ ರೀತಿ ನಿಮಗೆ ನಿಮ್ಮಿಂದ ನಮ್ಮ ದೇಶಕ್ಕೆ ಒಂದು ಕೊಡುಗೆ, ನೀವು ಕೂಡ ಪ್ರತಿಯೊಬ್ಬರು ಮಾದರಿ ಆಗಬೇಕು. ಆಗ್ತೀರಾ? ಅದಕ್ಕೆ ಒಂದೇ ಒಂದು ನಂದು ಒಂದು ಸಲಹೆ, ಜಾಸ್ತಿ ಹೇಳೋದಿಲ್ಲ. ನಾವು ಓದೋವಾಗ ನಾನೊಂದು ಒಳ್ಳೆಯ ಕೆಲಸ ಏನು ಮಾಡಿದ್ಯೋ ಅಂತ ಕೇಳ್ತಿದ್ರು ದಿನಾಗ್ಲೂ ಬಂದಾಗ. ಆ ಮನೋಭಾವ ಬೆಳೆಸ್ಕೊಳ್ಳಿ, ಇನ್ನೊಬ್ಬರಿಗೆ ಮಾದರಿ ಆಗಲಿ ಅಂತ ಹೇಳ್ತಾ ಇದ್ರು. ಅದೇ ರೀತಿ ನೀವು ಬೆಳೆಸ್ಕೊಂಡು ಮಾಡ್ರಿ. ಈ ನಿಟ್ಟಿನಲ್ಲಿ ಒಂದೇ ಒಂದು ಹೇಳ್ತೇನೆ, ಈ ಪ್ಲಾಸ್ಟಿಕ್ ಬಳಕೆ ಅನ್ನೋದೇನಿದೆ, ಯಾರು ನಾಳೆಯಿಂದ ಇವತ್ತಿಂದ ಈಗಲಿಂದನೇ ಮಾಡಬಾರ್ದು.
ಧಾರವಾಡ ವಿಶ್ವವಿದ್ಯಾನಿಲಯದ ನಿವೃತ್ತ ಜಂಟಿ ನಿರ್ದೇಶಕರಾದ YSH Hanumantharayappa ಅವರು ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದ್ದು ಹೀಗೆ.
ಈಗ ನಾನು ಹೇಳೋದು ಇಷ್ಟೇ, ನೀವೆಲ್ಲರೂ ಕೂಡ ಇಂತಹ ಏನು ಯಾವುದೇ ಸಂಸ್ಥೆಗಳಿಂದ ಸಹಾಯ ಸಹಕಾರ ಪಡ್ಕೊಳ್ಳೋದ್ರ ಉದ್ದೇಶ ಏನಪ್ಪ ಅಂದರೆ, ನೀವು ಕೂಡ ಭವಿಷ್ಯತ್ತಿನಲ್ಲಿ ನೀವೇನೇ ಆಗಲಿ ಎಲ್ಲೇ ಇರಲಿ ನಾಲ್ಕು ಜನಕ್ಕೆ ಸಹಾಯ ಮಾಡುವಂತಹ ಒಂದು ಮನೋಭಾವ ನಿಮ್ಮಲ್ಲಿ ಬೆಳೆಸ್ಕೊಳ್ಳಿ ಅಂಥೇಳಿ ನಾನಾದರೂ ಆಶಿಸ್ತಾ ಈ
ರೋಟರಿ ಕ್ಲಬ್ನ ಖಜಾಂಚಿ ಡಾಕ್ಟರ್ ಕೊತ್ತೂರು ಪ್ರಭಾಕರ್, ಮಾಜಿ ಅಧ್ಯಕ್ಷರುಗಳಾದ ಶ್ರೀಧರ್ ಗುಪ್ತಾ, ಅಂತರಗಂಗೆ ಶಂಕರಪ್ಪ, ಕಾರ್ಯದರ್ಶಿ ರಾಮಾಂಜನಪ್ಪ, ವೇಣುಗೋಪಾಲ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ನಾರಾಯಣಪ್ಪ, ಸಂಗೀತ ಶಿಕ್ಷಕಿ ಕಲ್ಪನಾ ಸೇರಿದಂತೆ ಶಾಲೆಯ ಶಿಕ್ಷಕರುಗಳು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ಈ ವೇಳೆ ವಿದ್ಯಾರ್ಥಿಗಳಿಗೆ ಬ್ಲ್ಯಾಕ್ ಬೋರ್ಡ್, ನೋಟ್ ಪುಸ್ತಕ ಹಾಗೂ ಲೇಖನಿಯನ್ನು ವಿತರಿಸಲಾಗಿದೆ. ಅಯೋಧ್ಯೆ ಶ್ರೀರಾಮಚಂದ್ರನ ಮಂತ್ರಾಕ್ಷತೆ ರವಾನೆ. ಪಾವಗಡ ಪಟ್ಟಣದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅಯೋಧ್ಯೆಯ ಶ್ರೀರಾಮಚಂದ್ರನ ಪವಿತ್ರ ಮಂತ್ರಾಕ್ಷತೆಯು ಬಂದ ಹಿನ್ನೆಲೆ ಈ ಒಂದು ಮಂತ್ರಾಕ್ಷತೆಯನ್ನು ಪಾವಗಡ ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳ ಪ್ರಮುಖರ ಮೂಲಕ ಸಾರ್ವಜನಿಕರಿಗೆ ಹಂಚಿಕೆ ಮಾಡಲು ಪಾವಗಡ ಪಟ್ಟಣದ ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇಂದು ಚಾಲನೆ ನೀಡಲಾಗಿದೆ. ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಭವ್ಯ ಮಂದಿರ ನಿರ್ಮಾಣವಾಗುತ್ತಿರುವ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಇರುವಂತಹ ನಾಗರಿಕರಿಗೆ ಪವಿತ್ರ ಮಂತ್ರಾಕ್ಷತೆಯನ್ನು ವಿತರಿಸುವಲ್ಲಿ ಹಿಂದೂಪರ ಸಂಘಟನೆಗಳ ಮುಖಂಡರುಗಳು ಕಾರ್ಯಪ್ರವೃತ್ತರಾಗಿದ್ದಾರೆ.
ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, ಪಾವಗಡ ಪವರ್ ನ್ಯೂಸ್.